ಎಲ್ರಿಗೂ ನಮಸ್ಕಾರ. ಮಹಿಳೆಯರೆಲ್ಲ ಸ್ವಲ್ಪ ನಿಲ್ಲಿಸ್ಬಿಟ್ರೆ ಬಾಯಿ ಕಡೆ ಕೂತ್ಕೋ, ಆಯ್ತಾ? ಸಾಮಾನ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ 17 ಗ್ರಾಮ ಪಂಚಾಯತಿಗಳಿವೆ. ಬಹುತೇಕ ಪಂಚಾಯತಿಗಳಲ್ಲಿ ಯಾರೆಲ್ಲ ಕಮಿಟ್ಮೆಂಟ್ ಇದ್ದಾರೆ, ನಾನು 10-15 ವರ್ಷದಿಂದ ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ದೇನೆ. ಆದರೆ ಚೋಳನಾಯಕನಹಳ್ಳಿ ಪಂಚಾಯತಿ 17ರಲ್ಲಿ ಒಂದು ವಿಶೇಷವಾದದ್ದು. ಅದರಲ್ಲಿ ನಮ್ಮ ರಾಜಣ್ಣ, ನಮ್ಮ ನಾಗರಾಜಣ್ಣ, ಅಲ್ಲ ಇವ್ರದ್ದು ಹತ್ತು ಹಲವಾರು ಬಾರಿ ನನ್ನ ಹತ್ರ ಬರ್ತಾರೆ. ಅವ್ರು ಕೇಳ್ತಕ್ಕಂಥದ್ದು ಒಂದೇ, ಈ ಊರಿಗೆ ಅವರ ಪಂಚಾಯತಿ ಮೆಂಬರ್ಸ್ ವ್ಯಾಪ್ತಿ ಏನಿರ್ತದೆ ಅದು 100% ಡೆವಲಪ್ಮೆಂಟ್ ಆಗಬೇಕು ಅಂತಕ್ಕಂಥದ್ದೇ. ಬೇರೆ ಇನ್ನೇನು ವೈಯಕ್ತಿಕವಾಗಲಿ ಮತ್ತೊಂದಾಗಲಿ ಕೇಳೋದಿಲ್ಲ. ಕೆಲವರು ಕೇಳ್ತಾರೆ, ಶಾಸಕರೇ ನೀವು ಶಾಸಕರಾದ್ಮೇಲೆ ನನಗೇನು ಮಾಡ್ಕೊಟ್ಟಿದ್ದೀರಿ, ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ, ಯಾರೋ ಬರ್ತಾರೆ ಯಾರೋ ಕಾಂಟ್ರಾಕ್ಟ್ ಮಾಡ್ತೀರಿ. ಆದರೆ ಇವರಿಬ್ಬರು ಯಾವತ್ತೂ ಕೂಡ ಆ ಚಿಂತನೆಯೇ ಇಲ್ಲ. ಇದ್ರ ಜೊತೆಗೆ ಪಂಚಾಯತಿ ಅಧ್ಯಕ್ಷರು, 17 ಪಂಚಾಯತಿಯಲ್ಲಿ ವಿಶೇಷವಾದ ಅಧ್ಯಕ್ಷರು. ಒಬ್ಬ ಪಂಚಾಯತಿ ಅಧ್ಯಕ್ಷ ಆದವರು ಆ ಪಂಚಾಯತಿಲಿ ಏನು ಇನ್ಕಮ್ ಬರ್ತದೆ ಅದನ್ನ ಯಾವ ಊರಿಗೆ ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥ ಕಳಕಳಿ ಇರ್ತಕ್ಕಂಥ ಅಪರೂಪದ ಮಣ್ಣಿನ ಮಗ. ಎರಡನೇ ನೆಗೆಟಿವ್ ಥಾಟ್ ಇಲ್ಲ. ಇದುವರೆಗೂ ಏನು ಸಿಸ್ಟಮ್ ಆಗಿತ್ತು, ಎಷ್ಟು ಅನುದಾನ ಈ ಪಂಚಾಯತಿಗೆ ಬರ್ತದೆ, ಆ ಎಷ್ಟು ಅನುದಾನದಲ್ಲಿ ಡೂಪ್ಲಿಕೇಟ್ ಬಿಲ್ ಮಾಡಿಸ್ಬೋದು, ಎಷ್ಟು ಅನುದಾನವನ್ನು ಕಬಳಿಸ್ಬೋದು, ಈ ಥಿಂಕಿಂಗೇ ಜಾಸ್ತಿ.
ಆದರೆ ನಮ್ಮ ಮಂಜು ಅಧ್ಯಕ್ಷ ಆದಮೇಲೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ದುಡ್ಡಿನ ಅವಶ್ಯಕತೆ ಇದೆ, ಬಟ್ ಅವರು ಬೇರೆ ಬೇರೆ ಕೆಲಸ ಮಾಡ್ತಾರೆ. ಅದರಲ್ಲಿ ಅವ್ರಿಗೇನು ಬೇಕು ಅಷ್ಟನ್ನು ಸಂಪಾದನೆಯನ್ನು ಮಾಡ್ಕೋತಾರೆ. ಬಟ್ ಚೋಳನಾಯಕನಹಳ್ಳಿ ವ್ಯಾಪ್ತಿಲಿ ಅವರಾಗಿರ್ತಕ್ಕಂಥದ್ದೇ ಇತ್ತೀಚೆಗೆ ಒಂದು ತಿಂಗಳು 2 ತಿಂಗಳಿಂದ ಈಚೆಗೆ ಪ್ರತಿಯೊಂದು ಪಂಚಾಯತಿಲೂ ಕೂಡ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಹೇಳ್ತಾರೆ ಆ ಕೆಲಸವನ್ನು ಸಿನ್ಸಿಯರಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಕಡೆ ನಾಗಣ್ಣ ಒಂದು ಕಡೆ ಕಮಿಟ್ಮೆಂಟ್, ಒಂದು ಕಡೆ ರಾಜಣ್ಣ ಒಂದು ಕಡೆ ಕಮಿಟ್ಮೆಂಟ್, ಒಂದು ಕಡೆ ಪಂಚಾಯತಿ ಅಧ್ಯಕ್ಷರು. ಇವ್ರ ಜೊತೆಗೆ ನಮ್ಮ ಕೃಷ್ಣಪ್ಪ ಒಬ್ಬರು ಸೇರವ್ರೆ. ಎಲ್ಲೆಲ್ಲಿ ಮಿಲ್ಕ್ ಸೊಸೈಟಿಗಳಿಲ್ಲ ಅಲ್ಲೆಲ್ಲ ಕೂಡ ಸೊಸೈಟಿಗಳು, ರೈತರ ಸಂಸ್ಥೆಗಳು ಇರಬೇಕು ಅಂತಕ್ಕಂಥ ದೃಷ್ಟಿ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಮಿಲ್ಕ್ ಸೊಸೈಟಿಗಳು ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲ ಮಿಲ್ಕ್ ಸೊಸೈಟಿಗಳು ಕೂಡ ಬರ್ತಿದೆ. ಇವತ್ತು ಈ ಊರಿನಲ್ಲೂ ಕೂಡ ಒಂದು ಮಿಲ್ಕ್ ಕಟ್ಟಡ ಕಟ್ತಕ್ಕಂಥದ್ದಕ್ಕೆ ಭೂಮಿ ಪೂಜೆ ಕೂಡ ಆಗಿದೆ. ಅವರ ಅಧ್ಯಕ್ಷ ನಾಗರಾಜ್ ಅವರು ಎಲ್ಲ ಕೂಡ ಒಂದು 10 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಕೇಳ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿಗೆ ಏನು ಅನುದಾನ ಬರ್ತದೆ, ಬಹುಶಃ ಮಿಲ್ಕ್ ಸೊಸೈಟಿಗಳಿಗೆ ಎಲ್ಲ ಸ್ವಂತ ಕಟ್ಟಡ ಇರಬೇಕು ಅಂತಕ್ಕಂಥದ್ದು ನನ್ನ ಒಂದು ದೃಷ್ಟಿ. ಯಾಕೆಂದ್ರೆ ಅದು ರೈತರ ಸಂಸ್ಥೆ. ರೈತರು ಹಾಲು ಹಾಕುವಾಗ ಅಟ್ಲೀಸ್ಟ್ ಸ್ವಂತ ಕಟ್ಟಡದಲ್ಲಿ ಬಂದು ಕುಳಿತು ಹಾಲು ಹಾಕಿ ಅವ್ರ ಜನರಲ್ ಬಾಡಿ ಇರ್ಬೋದು, ಬೇರೆ ಬೇರೆ ಪ್ರೋಗ್ರಾಮ್ಸ್ ಇರ್ಬೋದು, ಅದೆಲ್ಲವನ್ನ ಸ್ವಂತ ಕಟ್ಟಡದಲ್ಲಿ ಮಾಡಲಿ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲೆಲ್ಲಿ ಮಿಲ್ಕ್ ಸೊಸೈಟಿಗಳಿದೆ ಅಲ್ಲೆಲ್ಲ ಕೂಡ ಸ್ವಂತ ಕಟ್ಟಡ ಇರಬೇಕು ಅಂತಕ್ಕಂಥದ್ದು ಕೂಡ ಅದಕ್ಕೆ ತಕ್ಕಂತೆ ನಮ್ಮ ಕೃಷ್ಣಪ್ಪನು ಕೂಡ ಸ್ಪಂದಿಸ್ತಿದ್ದಾರೆ. ಈ ಮಿಲ್ಕ್ ಸೊಸೈಟಿ ಸೆಕ್ರೆಟರಿಗಳಿಗೆ ಒಬ್ಬರು ಅಧ್ಯಕ್ಷರು ಗಿರಿ ಅಂತ, ಅವರು ಕೂಡ ಎಲ್ಲ ಹುಡುಕ್ತಾರೆ ಎಲ್ಲೆಲ್ಲಿ ಖಾಲಿ ಇದೆ, ಎಲ್ಲೆಲ್ಲಿ ಸ್ವಂತ ಕಟ್ಟಡ ಕಟ್ಟಬೇಕು, ಇದೆಲ್ಲವನ್ನ ಕೂಡ. ಇದ್ರ ಜೊತೆಗೆ ನಮ್ಮ ಈ ಪಂಚಾಯತಿಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಮೇಶ್, ಇವರೆಲ್ಲರಿಗಿಂತ ಒಂದು ಸ್ಟೆಪ್ ಮುಂದೆ ಎಂಟೈರ್ ಚೋಳನಾಯಕನಹಳ್ಳಿಲಿ ಎಲ್ಲೆಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ಎಲ್ಲೆಲ್ಲಿ ಅನುದಾನ ತರಬೇಕು, ಎಲ್ಲೆಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥವರು ಅದಕ್ಕೆ ಬಹಳ ಖುಷಿ ಆಗ್ತದೆ. ಚೋಳನಾಯಕನಹಳ್ಳಿಲಿ ಇದುವರೆಗೂ ಯಾಕೆ ಈ ಮಟ್ಟಕ್ಕೆ ಆಗಲಿಲ್ಲ, ಈಗ ಯಾಕೆ ಆಗ್ತಿದೆ?
ಅಂತಕ್ಕಂಥದ್ದು ಈ ಚೋಳನಾಯಕನಹಳ್ಳಿಯವರಿಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲ ಕೂಡ ಭಾಳ ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರಿಗೇನೆಲ್ಲ ಬೇಕು, ಸಹಕಾರ ಬೇಕು, ಅದರ ಸಂಪೂರ್ಣವಾಗಿ ನಾನು ಕೂಡ ಸಹಕಾರವನ್ನು ಕೂಡ ಕೊಡ್ತಾ ಇದ್ದೇನೆ. ಚೋಳನಾಯಕನಹಳ್ಳಿಲಿ ಪ್ರತಿ ಹಳ್ಳಿಲೂ ಒಂದೊಂದು ಶಾಲೆ ಇರ್ಬೋದು, ಇಲ್ಲ ಹೈ ಮಾಸ್ಕ್ ಲೈಟ್ ಇರ್ಬೋದು, ಒಂದು ಮಿಲ್ಕ್ ಸೊಸೈಟಿ ಇರ್ಬೋದು, ಹಿಂಗೇನೆಲ್ಲ ಆ ಚೋಳನಾಯಕನಹಳ್ಳಿ ವ್ಯಾಪ್ತಿಗೆ ಬೇಕು ಅದೆಲ್ಲವನ್ನ ಕೂಡ ಸಿನ್ಸಿಯರ್ ಆಗಿ ಮಂಜು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಪೂರ್ಣ ರಾಜಣ್ಣವರು ಕೂಡ ನಮ್ಮ ನಾಗರಾಜ್ ಅವರು ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡಿ ಕೆಲವರಿಗೆ ಕೈ ಕಸಿವಿಸಿ ಆಗಿದೆ. ಈ ಮಂಜಣ್ಣ ಇಷ್ಟೆಲ್ಲ ಮಾಡ್ತಿದ್ದಾನೆ, ಮಂಜಣ್ಣನ ಚೇರ್ಮನ್ ಇಳಿಸ್ಬಿಟ್ರೆ ಅದಕ್ಕೆ ಇನ್ನೊಬ್ಬನೇ ಎತ್ಕಟ್ಟಕ್ಕೆ ಮಾಡ್ತಾರೆ. ಇನ್ನೊಬ್ರಿಗೂ ಕೂಗಿ ಹೇಳಿದ್ದಾರೆ. ಆದರೆ ಅವರು ಮಂಜು ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ಯಾವ ಕಾರಣಕ್ಕೂ ಬದಲಾವಣೆ ಬೇಡ ಅಂತೇಳಿ. ಯಾರಿಗೆ ಕೆಲಸ ಮಾಡ್ತಾರೆ ಅವರಿಗೆ ಜನ ಸಹಕಾರ ಸಂಪೂರ್ಣವಾಗಿ ಸಹಕಾರವನ್ನು ಕೂಡ ಕೊಡ್ತಾರೆ. ಅದರಿಂದ ಈ ಟೀಮ್ ನಾಲ್ಕೈದು ಜನ ಅವ್ರ ಜೊತೆಗೆ ಇನ್ನೂ ಒಂದಷ್ಟು ಜನ ಇದ್ದಾರೆ, ಕಂಪ್ಲೀಟು ಸಪೋರ್ಟ್ ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ, ಊರಿಗೆ ಸ್ಟ್ರೆಂಥನ್ ಮಾಡಬೇಕು ಅಂತಕ್ಕಂಥವ್ರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನು ಏನೇನು ಬ್ಯಾಲೆನ್ಸ್ ಇದೆ ಅದೆಲ್ಲ ಕೂಡ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ಇದೆ. ಅವರಿಗೆ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇನೆ. ಈ ಎಲ್ಲ ನಾಯಕರುಗಳು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ತಾಯಿ ಚಾಮುಂಡಿಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.